Covid ಈಗ ಇನ್ನೊಂದು ಅಲೆ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಈಗ ಒಂದ್ ಸಾಕಷ್ಟು ಒಂದ್ ವಾರದಿಂದ ಅದು ಸುದ್ದಿ ಇಲ್ಲದೆ ನಿಜವಾಗ್ಲೂ ಇನ್ನೊಂದು ಅಲೆ ಬರ್ತಿದ್ಯಾ?
ಇದು ಅಲೆ ಅಲ್ಲ, ಬಹಳಷ್ಟು ಹಗುರವಾಗಿ ನಾವು ಇದನ್ನು ತಗೋತಾ ಇದ್ದೀವಿ ಅಂತ ನನಗನ್ಸುತ್ತೆ. ಪ್ರಪ್ರಥಮವಾಗಿ ಇದು ಅಲೆ ಅಂತ ಅನ್ನೋದು ತಪ್ಪು. ಈಗ Covid ನಮ್ಮಲ್ಲಿ ಎಂಡಮಿಕ್ ಲೆವೆಲ್ ಅಂದರೆ ಅದರದ್ದೇ ಆದ ಒಂದು ಸಣ್ಣ ಪುಟ್ಟ ಪಾಕೆಟಲ್ಲಿ ಇರುತ್ತೆ. ಎಕ್ಸ್ಪ್ಯಾಟ್ ಪಾಪ್ಯುಲೇಷನ್ ಜಾಸ್ತಿ ಇರೋದು ಕೇರಳಲ್ಲಿ, ಹಾಗಾಗಿ ಕೇರಳಗೆ ಜಾಸ್ತಿ ಜನ ಬಂದು ಹೋಗ್ತಾರೆ. ಆ್ಯಂಡ್ ಎನಿವೇ ಇದು ಸ್ವಲ್ಪ ಮಟ್ಟಕ್ಕೆ ಸ್ಪ್ರೆಡ್ ಆಗತ್ತೆ. ಬಟ್ it will be, ನಾವು ಏನಂತ ಹೇಳ್ತೀವಿ, ಎಂಡಮಿಕ್ ವೇವ್, not pandemic. ಆ ಲೆವೆಲಲ್ಲಿ ಹೋಗೋ ಸಾಧ್ಯತೆ ಇಲ್ಲ. ಇದನ್ನು ನಾವು ಗಣಿತದ ಒಂದು ಮಾಡೆಲ್ ತಗೊಂಡು ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ಸಾಕಷ್ಟು ಸ್ವಾಬ್ಸ್ ಪಾಸಿಟಿವ್ ಬಂದಾಗ ಓಕೆ, ಇನ್ನು ಮೂವತ್ತು ದಿನದಲ್ಲಿ ಇಷ್ಟು ಜನಕ್ಕೆ ಇನ್ಫೆಕ್ಟ್ ಆಗ್ಬೋದು. ಪಾಸಿಟಿವ್ ಪ್ರಿಡಿಕ್ಟಿವ್ ವ್ಯಾಲ್ಯೂ ತಗೊಂಡು ನಾವು ಅದನ್ನು ಪಾಸಿಟಿವ್ ಪ್ರಿವಿಲೆನ್ಸ್ ವ್ಯಾಲ್ಯೂ ಕನ್ವರ್ಟ್ ಮಾಡಿ ವಿ we can ಒಂದು ಇತಿಸ್ಥಿತಿ ಗಮನಕ್ಕೆ ಬರುತ್ತೆ. ಆದರೆ ಇವಾಗ ಆ ಥರದ್ದು ಯಾವುದೂ ಇಲ್ಲ. ನಲವತ್ನಾಲ್ಕು ಕೇಸ್ ಇಡೀ ಸ್ಟೇಟಲ್ಲಿದ್ದರೆ ಇದು ಪ್ಯಾಂಡಮಿಕ್ ಆಗಿ ಅಥವಾ ಅಲೆಯಾಗಿ ಬರೋ ಅಂಥ ಸಾಧ್ಯತೆ ಇಲ್ಲ.
ಲಾಸ್ಟ್ ಟೈಮ್ ಬಂದಂತಹ Covid, ಈಗ ಈಗ ಬರ್ತಾ ಇರುವಂತಹ Covid ಅಷ್ಟೇ ಅಪಾಯಕಾರಿಯಾಗಿರುತ್ತಾ ಅಥವಾ ಅದ್ರದ್ದು?
ಇಲ್ಲ, ಇದು ಮೂಲತಃ ಇದರ ವಂಶ, ಇದರ ತಂದೆ ತಾಯಿ ಎಲ್ಲ ಹುಡುಕಿದ್ರೆ ನಾವು ಇದು ಒಮಿಕ್ರಾನ್ ಒಂದು ಮರಿ ಮೊಮ್ಮಗುನೋ ಮರಿ ಮೊಮ್ಮಗುನೋ ಆ ಥರದ್ದು ಜೆ ಎನ್ ಒನ್. ಸೊ ಇದರಲ್ಲಿ ಎಲ್ಲ ಕಡೆ ಆಗ್ತಾ ಇರೋದು ಬರೀ ಕೆಮ್ಮು, ನೆಗಡಿ, ಸ್ವಲ್ಪ ತಲೆನೋವು, ಉಸಿರಾಟಕ್ಕೆ ಕಷ್ಟನೂ ಇಲ್ಲ. ಯಾರಿಗೆ ಇಮ್ಯುನಿಟಿ ತುಂಬ ಕಮ್ಮಿ ಇರುತ್ತೆ, ನೂರಾರು ಕಾಯಿಲೆಗಳಿರುತ್ತೆ, ಹಾರ್ಟ್ ಫೇಲ್ಯೂರ್ ಇರುತ್ತೆ, ಮಧುಮೇಹ ಕಾಯಿಲೆ ಇರುತ್ತೆ, ಅಂಥವರಲ್ಲಿ ಸ್ವಲ್ಪ ತೀವ್ರತೆ ಜಾಸ್ತಿಯಾಗಿ ಕಾಣೋ ಸಂಭ ಸಂಭವ ಇದೆ. ಆದ್ದರಿಂದ ಇವಾಗ ನಾವು ಮಾಡಬೇಕಾಗಿರೋ ವಿಚಾರಗಳ ಬಗ್ಗೆ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ಹೆದರೋದು ಬೇಡ. ಆರ್ಥಿಕವಾಗಿ ಹಾಗೂ ಆರೋಗ್ಯಕರ ಪರಿಸ್ಥಿತಿ ಮತ್ತು ಪ್ರತಿನಿತ್ಯದ ಕೆಲಸಗಳು ಇವೆಲ್ಲ ಎಲ್ರಿಗೂ ಚೆನ್ನಾಗೇ ನಡೀತಾ ಇದೆ. ಇದನ್ನು ನಾವು ಅಲೆ ಅಂತ ಮಾಡಿ ಇಲ್ಲದೆ ಇರೋದನ್ನು ನಾವು ಸೃಷ್ಟಿ ಮಾಡ್ಕೊಳ್ಳೋ ಬದಲು ಅಥವಾ ಹೆದರ್ಕೊಳ್ಳೋ ಬದಲು ನಾವೇನು ಮಾಡಬೇಕು ಅಂದರೆ, ಇವಾಗ ಮಾಸ್ಕ್ ಅಪ್ ಕರ್ನಾಟಕ. ಮೊದಲು ಕೋವಿಡಲ್ಲಿ ನಾವು ಕಲ್ತಂಥ ಪಾಠ ಏನು, ಎಲ್ಲ ಲಸಿಕೆಗಿಂತನೂ ಜಾಸ್ತಿ ಮಾಸ್ಕ್ ಹಾಕ್ಕೊಳ್ಳೋದು. ಸೊ ಪ್ರಪ್ರಥಮವಾಗಿ ಮಾಸ್ಕ್ ಹಾಕ್ಕೊಳ್ಳಿ. ಆದಷ್ಟು ಮದುವೆ ಸಂಭ್ರಮಗಳು ಎಲ್ಲಿ ಜನಸಂದಣಿ ಇರುತ್ತೆ ಅಂಥ ಕಡೆನ ಸ್ವಲ್ಪ ದಿನ ಅವಾಯ್ಡ್ ಮಾಡೋದು ಒಳ್ಳೆಯದು. ಮನೇಲಿ ಯಾರು ಪೇಷಂಟ್ಸ್ ಇದ್ದರೆ, ನಾಲ್ಕೈದು ಮೆಡಿಕಲ್ ಪ್ರಾಬ್ಲಮ್ಸ್, ಹಾರ್ಟ್ ಇದೆ, ಡಯಾಬಿಟಿಸ್ ಇದೆ, ಆಸ್ತಮಾ ಇದೆ, ಇನ್ನೊಂದಿದೆ, ಆ ಥರ ಇರ್ತಾರೆ. ಅಥವಾ ಜಾಸ್ತಿ ವಯೋವೃದ್ಧರಿದ್ದರೆ ಆ ಥರ ಸಂದರ್ಭದಲ್ಲಿ ಅವರಿಂದ ಯಂಗ್ಸ್ಟರ್ಸು ಸ್ವಲ್ಪ ದೂರದಲ್ಲಿರೋದು ಒಳ್ಳೆಯದು. ಆ ವಯೋವೃದ್ಧರು ಮಾಸ್ಕ್ ಅದೆಲ್ಲ ಹಾಕ್ಕೊಂಡ್ರೆ ಅದನ್ನು ರಿವರ್ಸ್ ಬ್ಯಾರಿಯರ್ ಪ್ರೊಟೆಕ್ಷನ್ ಅಂತ ಕರಿತೀವಿ. ಆ ರೀತಿ ಈ ಥರ ಹತ್ತು ಹಲವು ವಿಚಾರಗಳನ್ನ ಮಾಡಬೇಕು. ನಾವು ಮಾರ್ಗಸೂಚಿಗಳನ್ನ ಎಕ್ಸ್ಪೆಕ್ಟ್ ಮಾಡ್ದೇನೆ ನಮ್ಮಷ್ಟಕ್ಕೆ ನಾವೇನೆ ಆಯಿತು ಈ ಸತಿ Covid ಎಂಡಮಿಕ್ ಆದ್ರೂ ನೂರು ಇನ್ನೂರಕ್ಕೆ ಬಂದ್ರೂ ಅದೂ ಬೇಡ, ಅದನ್ನು ತಪ್ಪಿಸ್ಬೇಕು ಅನ್ನೋ ಒಂದು ನಿರ್ಣಯ ತಗೊಂಡ್ರೆ ಮಾಸ್ಕ್ ಹಾಕೊಳ್ಳೋದು ಒಳ್ಳೆಯದು.
ಓಕೆ, ಅಂದ್ರೆ ನೀವು ಈ ಆಗ್ಲೇ ಹೇಳ್ದಂಗೆ ಸಾಕಷ್ಟು ಜನರ ಆರ್ಥಿಕ ಪರಿಸ್ಥಿತಿ ಎಲ್ಲ ಚೆನ್ನಾಗಿದೆ, ಒಂದು ಭಯ ಇದೆ ಲಾಸ್ಟ್ ಟೈಮ್ ತರ ಆಗ್ಬಿಟ್ರೆ ಏನ್ ಮಾಡೋದು ಅಂತ. ಅದಕ್ಕೆ ತುಂಬಾ ಜನ ಹೇಳಕ್ ಶುರು ಮಾಡಿದ್ದಾರೆ, ಏ ಕೆಮ್ಮು ಶೀತ ಜ್ವರ ಎಲ್ಲ ಮುಂಚಿಂದಾನು ಇರ್ತಿತ್ತು, ಈಗ್ಲೂ ಇದೆ, ಸೊ ಇದೇನ್ ಸ್ಪೆಷಲ್ ಅಲ್ಲ ಅಂತ. ಸೊ ಇದು ಅದೇ ರೀತಿಯ ನಾರ್ಮಲ್ ಕೆಮ್ಮು ಶೀತ ಜ್ವರನ ಅಥವಾ ಬೇರೆನಾ?
ಸಾಕಷ್ಟು ಪುರಾವೆಗಳು ಈಗ ನಮಗೆ ಸಿಕ್ಕಿರೋದು ಬೇರೆ ದೇಶಗಳಲ್ಲಿ ಅಥವಾ ಇಲ್ಲಿ ಕೇರಳಲ್ಲಿ ಬಂದಿರೋ ಪೇಷಂಟ್ಸೇ ಇರ್ಬೋದು. ಇದು ಮೈಲ್ಡ್ ಇಲ್ನೆಸ್ ಕಾಸ್ ಮಾಡ್ತಾ ಇದೆ, ಕೆಮ್ಮು, ನೆಗಡಿ, ಸ್ವಲ್ಪ ಜ್ವರ, ಮೂರ್ನಾಲ್ಕು ದಿನ ಜ್ವರ, ಆ ಥರ. ಡೆಲ್ಟಾ ಥರ ಪ್ರಾಣಕ್ಕೆ ಒಂದು ಇದನ್ನ ಸಂಚು ತರುವಂಥ ಒಂದು ಕ್ಷಮತೆ ಇದಕ್ಕಿಲ್ಲ. ಹಾಗನ್ಬಿಟ್ಟು ಇದನ್ನು ನಿರ್ಲಕ್ಷ್ಯ ಮಾಡೋದು ಬೇಡ, ಇದನ್ನು ತಡೆಗಟ್ಟಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಪ್ರೊಟೆಕ್ಷನ್ ನಾವು ತಗೋಬೇಕು. ಈಗ ವ್ಯಾಕ್ಸಿನ್ ನಾವೆಲ್ಲ ತಗೊಂಡು ಭಾಳಷ್ಟು ವರ್ಷ ಆಗೋಯ್ತು, ಅದರ ಒಂದು ಎಫಿಕಸಿ ಏನಂತೀವಿ, ಅದರ ಒಂದು ತಡೆ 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 ತಡೆಯುವಂಥ ಒಂದು ಶಕ್ತಿ ಅದು ಕ್ಷೀಣವಾಗಿರುತ್ತೆ. ಇವನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಪ್ರೊಟೆಕ್ಷನ್ಗೆ ನಾವು ಮಾಸ್ಕ್ ಹಾಕ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅದು ಇದು ಏನಾಗತ್ತೆ ಅಂದರೆ ಜನ ಈ ಥರ ಯೋಚಿಸೋದು ಸರಿಯಲ್ಲ, ವಿತಂಡವಾದ ಆಗತ್ತೆ. ಏನದು ಮೈನರ್ ತಾನೇ, ಬಂದರೆ ಬರಲಿ ಬಿಡು, ಅದು ಸರಿ ಇಲ್ಲ.
ಆಮೇಲೆ ಇನ್ನೊಂದು ಈಗ ತುಂಬಾ ಜನ ಹೇಳ್ತಿರೋದು, ಕ್ರಿಸ್ಮಸ್ ಟೈಮಲ್ಲೇ ಅಥವಾ ನ್ಯೂ ಇಯರ್ ಟೈಮಲ್ಲೇ ತುಂಬಾ ಜನ ಸೇರ್ಬಿಡ್ತಾರೆ ಅನ್ನುವಂಥ ಒಂದು ಕ್ರೌಡ್ ಕಂಟ್ರೋಲ್ ಮಾಡೋದಿಕ್ಕೆ ಲಾಸ್ಟ್ ಇಯರು ಸಹ ಇದೇ ಟೈಮಲ್ಲೇ Covid ಬಂತು ಅಂತ ಹೇಳಿದ್ರು, ಈಗ್ಲೂ ಅದೇ ತರ ಹೇಳ್ತಿದ್ದಾರೆ. ಇದು ಸುಮ್ನೆ ಹೇಳ್ತಿದಾರಾ ಅಥವಾ ನಿಜವಾಗ್ಲೂ ಇದೆಯಾ ಅಂತ ಸಾಕಷ್ಟು ಜನಕ್ಕೆ ಇದೊಂದು ಪ್ರಶ್ನೆ ಇದೆ.
ಅದು ಯಾವ ಹಬ್ಬ ಯಾವ ಧರ್ಮ ಅದಕ್ಕೆ ಸಂಬಂಧಪಟ್ಟಿಲ್ಲ, ಜನಸಂದಣಿಗೆ ಅದು ಸಂಬಂಧಪಟ್ಟಿದೆ. ಸೊ ಈ ಥರ ಟೈಮಲ್ಲಿ ಬೆಸ್ಟ್ ಥಿಂಗ್ ಅಂದರೆ ಕೂತ್ಕೊಂಡು ನಿಮ್ಮ ಟಿ ವಿ ನೋಡೋದು, ನಿಮ್ಮ ಚಾನಲಲ್ಲಿ ಏನು ಪಿಕ್ಚರ್ ಬರುತ್ತೋ ಅದನ್ನು ನೋಡ್ಕೊಂಡು ಕೂತ್ಕೊಳ್ಳೋದು, ಜನ ಅವಾಯ್ಡ್ ಮಾಡೋದು, ಈ ಥರದ್ದು ಮಾಡಿದ್ರೆ ಅದು ಕಾಮನ್ ಸೆನ್ಸ್ ವಿಚಾರ ಅಂತ ನಾವು ಹೇಳ್ಬೋದು.
Doctor, ಇನ್ನೊಂದು ಪ್ರಶ್ನೆ. ಈಗ ನಾವು ಫಸ್ಟ್ Covid ಬಂದಾಗಿಂದಾನು ಕೇಳ್ತಿದೀವಿ, ಲೈಕ್ ತಜ್ಞರ ಸಮಿತಿ, ಒಂದು advisory committee ಅಂತ. advisory committee ಅಂದ್ರೆ ಏನು? ಇದನ್ನ ಯಾರು ಫಾರ್ಮ್ ಮಾಡ್ತಾರೆ, ಹೆಂಗ್ ಫಾರ್ಮ್ ಆಗುತ್ತೆ, ಯಾರ್ಯಾರು ಇರ್ತಾರೆ ಇದ್ರಲ್ಲಿ?
ಇದನ್ನು ಸರ್ಕಾರ ಫಾರ್ಮ್ ಮಾಡಿದೆ. ನನ್ನ ಮಿತ್ರರು ಭಾಳಷ್ಟು ಅನು ಅನುಭವಿಯಾಗಿರುವಂಥ Doctor ರವಿ ಇದಕ್ಕೆ ಚೇರ್ಮನ್ ಆಗಿದ್ದಾರೆ. ಭಾಳಷ್ಟು ಜನ ಮೆಂಬರ್ಸ್ ಇದ್ದಾರೆ. ಒಬ್ಬರು ಮೆಂಬರ್ ಸೆಕ್ರೆಟರಿ ಇರ್ತಾರೆ. ಅವ್ರಿಗೆ ಇನ್ಸಾಕಾಗಿಂದ ಡಾಟಾ ಬರ್ತಾ ಇರುತ್ತೆ. ಹಾಗೆ ಟಾಟಾದು ಜಿನೋಮಿಕ್ ಸ್ಟಡಿ ಕಡೆಯಿಂದನೂ ಡಾಟಾ ಬರುತ್ತೆ. ಅಂಕೆ ಶಂಕೆಗಳು ಪ್ರತಿನಿತ್ಯ ಬರುತ್ತೆ. ಯಾವುದೇ ಸರ್ಕಾರ ಇದ್ರೂ ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ಸೊ ಇದ್ರ ಮೇಲೆ ಕಡಿ ನಿಗಾ ಇಟ್ಟು ಎಷ್ಟು ಇನ್ಕ್ರೀಸ್ ಆಗ್ತಾ ಇದೆ, ಎಷ್ಟು ಸ್ವಾಬ್ ಬರ್ತಾ ಇದೆ ಅಂತ. ನಮ್ಮಲ್ಲಿ ಟೆಸ್ಟಿಂಗ್ ಕಮ್ಮಿ, ಸೊ ಜನ ಮುಂದೆ ಬಂದು ಟೆಸ್ಟ್ ಮಾಡಿಸ್ಕೊಂಡ್ರೆ ಆವಾಗ ನಮಗೊಂದು ಅಂಕೆ ಶಂಕೆ ಗೊತ್ತಾಗುತ್ತೆ. ಸೊ ಆ ರೀತಿಯಿಂದ ತಜ್ಞರ ಕಮಿಟಿ ಚೆನ್ನಾಗೇ ಇದೆ. ಹನ್ನೊಂದು ಜನ ಹತ್ತು ಜನ ಇರುವಂಥ ಒಂದು ಸಮಿತಿ ಅದು. ಈಗ ಸರ್ಕಾರದ ವತಿಯಿಂದ ಕಮಿಟಿ ರೆಕಮೆಂಡೇಶನ್ ಮೇರೆಗೆ ಅವರು ಗೌರ್ಮೆಂಟ್ ಸ್ಪೋಕ್ಸ್ ಪರ್ಸನ್ ಅಪಾಯಿಂಟ್ ಮಾಡೋ ಸಾಧ್ಯತೆ ಇದೆ. ಅವಾಗೇನಾಗುತ್ತೆ, ಈ ವಾಟ್ಸ್ಯಾಪ್ ಯೂನಿವರ್ಸಿಟಿಗಳಿಂದ ಬರುವಂಥ ಒಂದು ಕ್ವಾಲಿಫೈಡ್ ಅನ್ಕ್ವಾಲಿಫೈಡ್ ರೂಮರ್ ಅದು ಇದು ಎಲ್ಲ ಕಟ್ಟಾಗತ್ತೆ. ಅಧಿಕೃತ ಮಾರ್ಗಸೂಚಿಗಳು ಅಥವಾ ಏನಿದೆ ನಿರ್ಣಯಗಳು ಇದನ್ನು ಶ್ರೀಸಾಮಾನ್ಯರಿಗೆ ತಲುಪಿಸೋಂಥ ಒಂದು ದಾರಿಯಾಗತ್ತೆ.
Doctor, ಇನ್ನೊಂದು ಪ್ರಶ್ನೆ. ಸಾಕಷ್ಟು ಮಾಧ್ಯಮಗಳಲ್ಲಿ ಈಗ ನಾಲ್ಕನೇ ಅಲೆ ಬಂದಿದೆ, ಫೋರ್ತ್ ವೇವ್ ಬರ್ತಿದೆ ಅಂತ ಸಾಕಷ್ಟು ನ್ಯೂಸ್ ಆಗ್ತಿದೆ. ಒಂದು ಸಾಮಾನ್ಯ ಜನರಿಗೆ ಒಂದು ಭಯ ಏನು ಅಂದ್ರೆ ಮತ್ತೆ ಲಾಕ್ ಡೌನ್ ಆಗ್ಬಿಡುತ್ತಾ, ಸೀಲ್ ಡೌನ್ ಆಗ್ಬಿಡುತ್ತಾ ಅಂತ. ಸೊ ಈ ತರ ಹಂತಕ್ಕೆ ಹೋಗುತ್ತಾ? ಯಾಕಂದ್ರೆ ನೀವು ಅಥೆಂಟಿಕೇಟೆಡ್ ಪರ್ಸನ್ ಆಗಿರೋದ್ರಿಂದ ನಿಮ್ಮಿಂದ ಕೇಳಿದ್ರೆ ಸ್ವಲ್ಪ ಸಮಾಧಾನ ಅಂತ.
ಲಾಕ್ಡೌನ್ ಪ್ರಶ್ನೆ ಬರೋದೇ ಇಲ್ಲ, ನಂಬರ್ ಒನ್. ಆಮೇಲೆ ನಾವು ಮತ್ತೆ ಮತ್ತೆ ಕೆಟ್ಟದನ್ನೇ ನೆನೆಸ್ಕೊಂಡು ಮೆಲ್ಕಾಕೋದು ಬೇಡ. ಲಾಕ್ಡೌನ್ ಈ ವೈರಸ್ಸೇ ಹೊಸದಾಗಿ ಮಾನವ ಧರ್ಮಕ್ಕೆ ಇದು ಜಾತಿಗೆ ಇದು ಮೊದಲನೇ ಸತಿ ಬಂದಾಗ ನಾವು ಎಲ್ರಿಗೂ ಟೈಮ್ ಬೇಕಿತ್ತು, ಎಲ್ರಿಗೂ ಇದನ್ನು ಸ್ಪ್ರೆಡ್ ಆಗೋದನ್ನು ಸ್ಲೋ ಮಾಡಬೇಕಾಗಿತ್ತು. ಒಂದೇ ಸತಿ ಟೈಮ್ ಟು ಪೀಕ್, ಆ ಪೀಕ್ ಯಾವ್ದಿರುತ್ತೆ ಶಿಖರಕ್ಕೆ ಹೋಗೋಕ್ಕೆ ಮುಂಚೆನೇ ನಾವು ಸ್ಲೋ ಮಾಡಲಿಕ್ಕೆ ಇದು ಲಾಕ್ಡೌನ್ ಅಂತ ಆಗಿದ್ದು. ಇವಾಗ ಈ ಕಾಯಿಲೆ ಬಗ್ಗೆ ಸಾಕಷ್ಟು ಜಾನಕಾರಿ ಇದೆ, ತಾಂತ್ರಿಕವಾಗಿ ಇದ್ರ ಬಗ್ಗೆ ಭಾಳಷ್ಟು ತಿಳ್ಕೊಂಡಿದ್ದೀವಿ. ಇದನ್ನು ಯಾವ ಥರ ನಿಭಾಯಿಸೋದು ಅನ್ನೋದು ಎಲ್ಲ ಡಾಕ್ಟರ್ಸ್ಗೂ ಗೊತ್ತಿದೆ. ಹಾಗಾಗಿ ಲಾಕ್ಡೌನ್ ಪರಿಸ್ಥಿತಿ ಅವೆಲ್ಲ ಬರೋದು ಅದೆಲ್ಲ ಊಹಾಪೋಹಗಳು, ಅದರಲ್ಲಿ ಯಾವುದೇ ರೀತಿ ಸತ್ಯಾಂಶನೂ ಇಲ್ಲ.